ಗೃಹ ಇಲಾಖೆ ಇದು ಏನು ಒಬ್ರು kn rajanna ಒಬ್ರು ಸಹಕಾರ ಸಚಿವರು ಈ ತರ ಒಂದು ಆಪಾದನೆ ಮಾಡಿದ್ದಾರೆ, ನನ್ನ ಬಗ್ಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂಥದ್ದು. ಖಂಡಿತ ಈ ತರ ರಾಜಕಾರಣದಲ್ಲಿ ಅಲ್ಲಿ ಅವರ ಒಂದು ವ್ಯಕ್ತಿತ್ವವನ್ನ ಕ್ಷೀಣಿಸುವಂತ ಕೆಲಸಕ್ಕೆ ಹೋಗಿರ್ತಕ್ಕಂಥ ಮಹಾನುಭಾವ ಯಾರು, ದಯಮಾಡಿ ಅದನ್ನ ಹೊರಗೆ ತರಬೇಕು. ಇವತ್ತು ಗೃಹ ಇಲಾಖೆ ಅವರೇ ಒಂದು ಸೋಮೋಟೋ ಕೇಸ್ನ ಬುಕ್ ಮಾಡ್ಕೊಳ್ಳಿ. ಒಂದು ಸದನದಲ್ಲಿ ಒಬ್ರು ಸಚಿವರು ಅದನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಯಾವ ತರ ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥ ಸಚಿವರು? ಯಾರ್ಯಾರ್ದೋ ಸೋಮೋಟೋ ಕೇಸ್ ತಗೊಂಡು ನೀವು ಎನ್ಕ್ವೈರಿ ಮಾಡ್ತೀರಿ, ಇಲ್ಲೊಬ್ರು ಸಚಿವರು ಹೇಳದ್ನ ನೀವು ಅಲ್ಲಿ ನೀವು ಒಂದು ಇದನ್ನ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ದಯಮಾಡಿ ಇದನ್ನ ನೀವು ತೆಗೆದಾಕಿ ಇಮಿಡಿಯೇಟ್ ಸೋಮೋಟೋ ಕೇಸ್ನ ಬುಕ್ ಮಾಡಿಕೊಂಡು ಅವ್ರು ಯಾರು ಮಹಾನುಭಾವ ಇದ್ದಾನೆ ಅವನ್ನ ಬೀದಿಗೆ ಎಳಿಬೇಕು ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಎಷ್ಟು ಮನೆ ಹಾಳು ಮಾಡಕ್ ತಯಾರಿ ಗೃಹ ಇಲಾಖೆ. ಇದು ಏನು ಒಬ್ರು kn rajanna ಒಬ್ರು ಸಹಕಾರ ಸಚಿವರು ಈ ತರ ಒಂದು ಆಪಾದನೆ ಮಾಡಿದ್ದಾರೆ, ನನ್ನ ಬಗ್ಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂಥದ್ದು. ಖಂಡಿತ ಈ ತರ ರಾಜಕಾರಣದಲ್ಲಿ ಅಲ್ಲಿ ಅವರ ಒಂದು ವ್ಯಕ್ತಿತ್ವವನ್ನ ಕ್ಷೀಣಿಸುವಂತ ಕೆಲಸಕ್ಕೆ ಹೋಗಿರ್ತಕ್ಕಂಥ ಮಹಾನುಭಾವ ಯಾರು, ದಯಮಾಡಿ ಅದನ್ನ ಹೊರಗೆ ತರಬೇಕು. ಇವತ್ತು ಗೃಹ ಇಲಾಖೆ ಅವರೇ ಒಂದು ಸೋಮೋಟೋ ಕೇಸ್ನ ಬುಕ್ ಮಾಡ್ಕೊಳ್ಳಿ. ಒಂದು ಸದನದಲ್ಲಿ ಒಬ್ರು ಸಚಿವರು ಅದನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಯಾವ ತರ ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥ ಸಚಿವರು? ಯಾರ್ಯಾರ್ದೋ ಸೋಮೋಟೋ ಕೇಸ್ ತಗೊಂಡು ನೀವು ಎನ್ಕ್ವೈರಿ ಮಾಡ್ತೀರಿ, ಇಲ್ಲೊಬ್ರು ಸಚಿವರು ಹೇಳದ್ನ ನೀವು ಅಲ್ಲಿ ನೀವು ಒಂದು ಇದನ್ನ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ದಯಮಾಡಿ ಇದನ್ನ ನೀವು ತೆಗೆದಾಕಿ ಇಮಿಡಿಯೇಟ್ ಸೋಮೋಟೋ ಕೇಸ್ನ ಬುಕ್ ಮಾಡಿಕೊಂಡು ಅವ್ರು ಯಾರು ಮಹಾನುಭಾವ ಇದ್ದಾನೆ ಅವನ್ನ ಬೀದಿಗೆ ಎಳಿಬೇಕು ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಎಷ್ಟು ಮನೆ ಹಾಳು ಮಾಡಕ್ ತಯಾರಿ ಗೃಹ ಇಲಾಖೆ. ಇದು ಏನು ಒಬ್ರು kn rajanna ಒಬ್ರು ಸಹಕಾರ ಸಚಿವರು ಈ ತರ ಒಂದು ಆಪಾದನೆ ಮಾಡಿದ್ದಾರೆ, ನನ್ನ ಬಗ್ಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂಥದ್ದು. ಖಂಡಿತ ಈ ತರ ರಾಜಕಾರಣದಲ್ಲಿ ಅಲ್ಲಿ ಅವರ ಒಂದು ವ್ಯಕ್ತಿತ್ವವನ್ನ ಕ್ಷೀಣಿಸುವಂತ ಕೆಲಸಕ್ಕೆ ಹೋಗಿರ್ತಕ್ಕಂಥ ಮಹಾನುಭಾವ ಯಾರು, ದಯಮಾಡಿ ಅದನ್ನ ಹೊರಗೆ ತರಬೇಕು. ಇವತ್ತು ಗೃಹ ಇಲಾಖೆ ಅವರೇ ಒಂದು ಸೋಮೋಟೋ ಕೇಸ್ನ ಬುಕ್ ಮಾಡ್ಕೊಳ್ಳಿ. ಒಂದು ಸದನದಲ್ಲಿ ಒಬ್ರು ಸಚಿವರು ಅದನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಯಾವ ತರ ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥ ಸಚಿವರು? ಯಾರ್ಯಾರ್ದೋ ಸೋಮೋಟೋ ಕೇಸ್ ತಗೊಂಡು ನೀವು ಎನ್ಕ್ವೈರಿ ಮಾಡ್ತೀರಿ, ಇಲ್ಲೊಬ್ರು ಸಚಿವರು ಹೇಳದ್ನ ನೀವು ಅಲ್ಲಿ ನೀವು ಒಂದು ಇದನ್ನ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ದಯಮಾಡಿ ಇದನ್ನ ನೀವು ತೆಗೆದಾಕಿ ಇಮಿಡಿಯೇಟ್ ಸೋಮೋಟೋ ಕೇಸ್ನ ಬುಕ್ ಮಾಡಿಕೊಂಡು ಅವ್ರು ಯಾರು ಮಹಾನುಭಾವ ಇದ್ದಾನೆ ಅವನ್ನ ಬೀದಿಗೆ ಎಳಿಬೇಕು ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಎಷ್ಟು ಮನೆ ಹಾಳು ಮಾಡಕ್ ತಯಾರಿ ಗೃಹ ಇಲಾಖೆ. ಇದು ಏನು ಒಬ್ರು kn rajanna ಒಬ್ರು ಸಹಕಾರ ಸಚಿವರು ಈ ತರ ಒಂದು ಆಪಾದನೆ ಮಾಡಿದ್ದಾರೆ, ನನ್ನ ಬಗ್ಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂಥದ್ದು. ಖಂಡಿತ ಈ ತರ ರಾಜಕಾರಣದಲ್ಲಿ ಅಲ್ಲಿ ಅವ್ರನ್ನ ಅವರ ಒಂದು ವ್ಯಕ್ತಿತ್ವವನ್ನ ಕ್ಷೀಣಿಸುವಂತ ಕೆಲಸಕ್ಕೆ ಹೋಗಿರ್ತಕ್ಕಂಥ ಮಹಾನುಭಾವ ಯಾರು, ದಯಮಾಡಿ ಅದನ್ನ ಹೊರಗೆ ತರಬೇಕು. ಇವತ್ತು ಗೃಹ ಇಲಾಖೆ ಅವರೇ ಒಂದು ಸೋಮೋಟೋ ಕೇಸ್ನ ಬುಕ್ ಮಾಡ್ಕೊಳ್ಳಿ. ಒಂದು ಸದನದಲ್ಲಿ ಒಬ್ರು ಸಚಿವರು ಅದನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಯಾವ ತರ ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥ ಸಚಿವರು? ಯಾರ್ಯಾರ್ದೋ ಸೋಮೋಟೋ ಕೇಸ್ ತಗೊಂಡು ನೀವು ಎನ್ಕ್ವೈರಿ ಮಾಡ್ತೀರಿ, ಇಲ್ಲೊಬ್ರು ಸಚಿವರು ಹೇಳದ್ನ ನೀವು ಅಲ್ಲಿ ನೀವು ಒಂದು ಇದನ್ನ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ದಯಮಾಡಿ ಇದನ್ನ ನೀವು ತೆಗೆದಾಕಿ ಇಮಿಡಿಯೇಟ್ ಸೋಮೋಟೋ ಕೇಸ್ನ ಬುಕ್ ಮಾಡಿಕೊಂಡು ಅವ್ರು ಯಾರು ಮಹಾನ್ ಭಾವ ಇದ್ದಾನೆ ಅವನ್ನ ಬೀದಿಗೆ ಎಳಿಬೇಕು ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಎಷ್ಟು ಮನೆ ಹಾಳು ಮಾಡಕ್ ತಯಾರಿ ಗೃಹ ಇಲಾಖೆ. ಇದು ಏನು ಒಬ್ರು kn Rajanna ಒಬ್ರು ಸಹಕಾರ ಸಚಿವರು ಈ ತರ ಒಂದು ಆಪಾದನೆ ಮಾಡಿದ್ದಾರೆ, ನನ್ನ ಬಗ್ಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂಥದ್ದು. ಖಂಡಿತ ಈ ತರ ರಾಜಕಾರಣದಲ್ಲಿ ಅಲ್ಲಿ ಅವ್ರನ್ನ ಅವರ ಒಂದು ವ್ಯಕ್ತಿತ್ವವನ್ನ ಕ್ಷೀಣಿಸುವಂತ ಕೆಲಸಕ್ಕೆ ಹೋಗಿರ್ತಕ್ಕಂಥ ಮಹಾನುಭಾವ ಯಾರು, ದಯಮಾಡಿ ಅದನ್ನ ಹೊರಗೆ ತರಬೇಕು. ಇವತ್ತು ಗೃಹ ಇಲಾಖೆ ಅವರೇ ಒಂದು ಸೋಮೋಟೋ ಕೇಸ್ನ ಬುಕ್ ಮಾಡ್ಕೊಳ್ಳಿ. ಒಂದು ಸದನದಲ್ಲಿ ಒಬ್ರು ಸಚಿವರು ಅದನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಯಾವ ತರ ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥ ಸಚಿವರು? ಯಾರ್ಯಾರ್ದೋ ಸೋಮೋಟೋ ಕೇಸ್ ತಗೊಂಡು ನೀವು ಎನ್ಕ್ವೈರಿ ಮಾಡ್ತೀರಿ, ಇಲ್ಲೊಬ್ರು ಸಚಿವರು ಹೇಳದ್ನ ನೀವು ಅಲ್ಲಿ ನೀವು ಒಂದು ಇದನ್ನ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ದಯಮಾಡಿ ಇದನ್ನ ನೀವು ತೆಗೆದಾಕಿ ಇಮಿಡಿಯೇಟ್ ಸೋಮೋಟೋ ಕೇಸ್ನ ಬುಕ್ ಮಾಡಿಕೊಂಡು ಅವ್ರು ಯಾರು ಮಹಾನ್ ಭಾವ ಇದ್ದಾನೆ ಅವನ್ನ ಬೀದಿಗೆ ಎಳಿಬೇಕು ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಎಷ್ಟು ಮನೆ ಹಾಳು ಮಾಡಕ್ ತಯಾರಿ ಗೃಹ ಇಲಾಖೆ. ಇದು ಏನು ಒಬ್ರು kn Rajanna ಒಬ್ರು ಸಹಕಾರ ಸಚಿವರು ಈ ತರ ಒಂದು ಆಪಾದನೆ ಮಾಡಿದ್ದಾರೆ, ನನ್ನ ಬಗ್ಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂಥದ್ದು. ಖಂಡಿತ ಈ ತರ ರಾಜಕಾರಣದಲ್ಲಿ ಅಲ್ಲಿ ಅವ್ರನ್ನ ಅವರ ಒಂದು ವ್ಯಕ್ತಿತ್ವವನ್ನ ಕ್ಷೀಣಿಸುವಂತ ಕೆಲಸಕ್ಕೆ ಹೋಗಿರ್ತಕ್ಕಂಥ ಮಹಾನುಭಾವ ಯಾರು, ದಯಮಾಡಿ ಅದನ್ನ ಹೊರಗೆ ತರಬೇಕು. ಇವತ್ತು ಗೃಹ ಇಲಾಖೆ ಅವರೇ ಒಂದು ಸೋಮೋಟೋ ಕೇಸ್ನ ಬುಕ್ ಮಾಡ್ಕೊಳ್ಳಿ. ಒಂದು ಸದನದಲ್ಲಿ ಒಬ್ರು ಸಚಿವರು ಅದನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಯಾವ ತರ ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥ ಸಚಿವರು? ಯಾರ್ಯಾರ್ದೋ ಸೋಮೋಟೋ ಕೇಸ್ ತಗೊಂಡು ನೀವು ಎನ್ಕ್ವೈರಿ ಮಾಡ್ತೀರಿ, ಇಲ್ಲೊಬ್ರು ಸಚಿವರು ಹೇಳದ್ನ ನೀವು ಅಲ್ಲಿ ನೀವು ಒಂದು ಇದನ್ನ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ದಯಮಾಡಿ ಇದನ್ನ ನೀವು ತೆಗೆದಾಕಿ ಇಮಿಡಿಯೇಟ್ ಸೋಮೋಟೋ ಕೇಸ್ನ ಬುಕ್ ಮಾಡಿಕೊಂಡು ಅವ್ರು ಯಾರು ಮಹಾನ್ ಭಾವ ಇದ್ದಾನೆ ಅವನ್ನ ಬೀದಿಗೆ ಎಳಿಬೇಕು ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಎಷ್ಟು ಮನೆ ಹಾಳು ಮಾಡಕ್ ತಯಾರಿ ಗೃಹ ಇಲಾಖೆ. ಇದು ಏನು ಒಬ್ರು kn Rajanna ಒಬ್ರು ಸಹಕಾರ ಸಚಿವರು ಈ ತರ ಒಂದು ಆಪಾದನೆ ಮಾಡಿದ್ದಾರೆ, ನನ್ನ ಬಗ್ಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂಥದ್ದು. ಖಂಡಿತ ಈ ತರ ರಾಜಕಾರಣದಲ್ಲಿ ಅಲ್ಲಿ ಅವ್ರನ್ನ ಅವರ ಒಂದು ವ್ಯಕ್ತಿತ್ವವನ್ನ ಕ್ಷೀಣಿಸುವಂತ ಕೆಲಸಕ್ಕೆ ಹೋಗಿರ್ತಕ್ಕಂಥ ಮಹಾನುಭಾವ ಯಾರು, ದಯಮಾಡಿ ಅದನ್ನ ಹೊರಗೆ ತರಬೇಕು. ಇವತ್ತು ಗೃಹ ಇಲಾಖೆ ಅವರೇ ಒಂದು ಸೋಮೋಟೋ ಕೇಸ್ನ ಬುಕ್ ಮಾಡ್ಕೊಳ್ಳಿ. ಒಂದು ಸದನದಲ್ಲಿ ಒಬ್ರು ಸಚಿವರು ಅದನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಯಾವ ತರ ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥ ಸಚಿವರು ಯಾರ್ಯಾರ್ದೋ ಸೋಮೋಟೋ ಕೇಸ್ ತಗೊಂಡು ನೀವು ಎನ್ಕ್ವೈರಿ ಮಾಡ್ತೀರಿ. ಇಲ್ಲೊಬ್ರು ಸಚಿವರು ಹೇಳದ್ನ ನೀವು ಅಲ್ಲಿ ನೀವು ಒಂದು ಇದನ್ನ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ದಯಮಾಡಿ ಇದನ್ನ ನೀವು ತೆಗೆದಾಕಿ ಇಮಿಡಿಯೇಟ್ ಸೋಮೋಟೋ ಕೇಸ್ ನ ಬುಕ್ ಮಾಡಿಕೊಂಡು ಅವ್ರು ಯಾರು ಮಹಾನ್ ಭಾವ ಇದ್ದಾನೆ ಅವನ್ನ ಬೀದಿಗೆ ಎಳಿಬೇಕು ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಎಷ್ಟು ಮನೆ ಹಾಳು ಮಾಡಕ್ ತಯಾರಿ ಗೃಹ ಇಲಾಖೆ. ಇದು ಏನು ಒಬ್ರು kn Rajanna ಒಬ್ರು ಸಹಕಾರ ಸಚಿವರು ಈ ತರ ಒಂದು ಆಪಾದನೆ ಮಾಡಿದ್ದಾರೆ, ನನ್ನ ಬಗ್ಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂಥದ್ದು. ಖಂಡಿತ ಈ ತರ ರಾಜಕಾರಣದಲ್ಲಿ ಅಲ್ಲಿ ಅವ್ರನ್ನ ಅವರ ಒಂದು ವ್ಯಕ್ತಿತ್ವವನ್ನ ಕ್ಷೀಣಿಸುವಂತ ಕೆಲಸಕ್ಕೆ ಹೋಗಿರ್ತಕ್ಕಂಥ ಮಹಾನುಭಾವ ಯಾರು, ದಯಮಾಡಿ ಅದನ್ನ ಹೊರಗೆ ತರಬೇಕು. ಇವತ್ತು ಗೃಹ ಇಲಾಖೆ ಅವರೇ ಒಂದು ಸೋಮೋಟೋ ಕೇಸ್ ನ ಬುಕ್ ಮಾಡ್ಕೊಳ್ಳಿ. ಒಂದು ಸದನದಲ್ಲಿ ಒಬ್ರು ಸಚಿವರು ಅದನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಯಾವ ತರ ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥ ಸಚಿವರು? ಯಾರ್ಯಾರ್ದೋ ಸೋಮೋಟೋ ಕೇಸ್ ತಗೊಂಡು ನೀವು ಎನ್ಕ್ವೈರಿ ಮಾಡ್ತೀರಿ, ಇಲ್ಲೊಬ್ರು ಸಚಿವರು ಹೇಳದ್ನ ನೀವು ಅಲ್ಲಿ ನೀವು ಒಂದು ಇದನ್ನ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ದಯಮಾಡಿ ಇದನ್ನ ನೀವು ತೆಗೆದಾಕಿ ಇಮಿಡಿಯೇಟ್ ಸೋಮೋಟೋ ಕೇಸ್ ನ ಬುಕ್ ಮಾಡಿಕೊಂಡು ಅವ್ರು ಯಾರು ಮಹಾನ್ ಭಾವ ಇದ್ದಾನೆ ಅವನ್ನ ಬೀದಿಗೆ ಎಳಿಬೇಕು ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಎಷ್ಟು ಮನೆ ಹಾಳು ಮಾಡಕ್ ತಯಾರಿ ಗೃಹ ಇಲಾಖೆ. ಇದು ಏನು ಒಬ್ರು kn Rajanna ಒಬ್ರು ಸಹಕಾರ ಸಚಿವರು ಈ ತರ ಒಂದು ಆಪಾದನೆ ಮಾಡಿದ್ದಾರೆ, ನನ್ನ ಬಗ್ಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂಥದ್ದು. ಖಂಡಿತ ಈ ತರ ರಾಜಕಾರಣದಲ್ಲಿ ಅಲ್ಲಿ ಅವ್ರನ್ನ ಅವರ ಒಂದು ವ್ಯಕ್ತಿತ್ವವನ್ನ ಕ್ಷೀಣಿಸುವಂತ ಕೆಲಸಕ್ಕೆ ಹೋಗಿರ್ತಕ್ಕಂಥ ಮಹಾನುಭಾವ ಯಾರು, ದಯಮಾಡಿ ಅದನ್ನ ಹೊರಗೆ ತರಬೇಕು. ಇವತ್ತು ಗೃಹ ಇಲಾಖೆ ಅವರೇ ಒಂದು ಸೋಮೋಟೋ ಕೇಸ್ ನ ಬುಕ್ ಮಾಡ್ಕೊಳ್ಳಿ. ಒಂದು ಸದನದಲ್ಲಿ ಒಬ್ರು ಸಚಿವರು ಅದನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಯಾವ ತರ ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥ ಸಚಿವರು? ಯಾರ್ಯಾರ್ದೋ ಸೋಮೋಟೋ ಕೇಸ್ ತಗೊಂಡು ನೀವು ಎನ್ಕ್ವೈರಿ ಮಾಡ್ತೀರಿ, ಇಲ್ಲೊಬ್ರು ಸಚಿವರು ಹೇಳದ್ನ ನೀವು ಅಲ್ಲಿ ನೀವು ಒಂದು ಇದನ್ನ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ದಯಮಾಡಿ ಇದನ್ನ ನೀವು ತೆಗೆದಾಕಿ ಇಮಿಡಿಯೇಟ್ ಸೋಮೋಟೋ ಕೇಸ್ ನ ಬುಕ್ ಮಾಡಿಕೊಂಡು ಅವ್ರು ಯಾರು ಮಹಾನ್ ಭಾವ ಇದ್ದಾನೆ ಅವನ್ನ ಬೀದಿಗೆ ಎಳಿಬೇಕು ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಎಷ್ಟು ಮನೆ ಹಾಳು ಮಾಡಕ್ ತಯಾರಿ.